ನಮಸ್ಕಾರ, ಪ್ರಜಾರಾಜ್ಯ ಕನ್ನಡ ನ್ಯೂಸ್ಗೆ ಸ್ವಾಗತ. ನಾನು ಎಸ್ಎಸ್ಎಲ್ಸಿ ಪರೀಕ್ಷೆಯಲ್ಲಿ ಆರುನೂರ ಇಪ್ಪತ್ತೈದಕ್ಕೆ ಆರುನೂರ ಇಪ್ಪತ್ತೈದು ಅಂಕ ಗಳಿಸಿ ಇಡೀ ರಾಜ್ಯವೇ ತನ್ನತ್ತೆ ತಿರುಗಿ ನೋಡುವಂತೆ ಮಾಡಿದ ಅದ್ಭುತ ಸಾಧಕಿ ಅಂಕಿತಾ ಕೊನ್ನೂರ್. ಹುಕ್ಕೇರಿ ಸ್ವಾಮಿ ವಿವೇಕಾನಂದ ಶಾಲೆಯಲ್ಲಿ ಒಂದರಿಂದ ನಾಲ್ಕನೇ ತರಗತಿವರೆಗೆ ವ್ಯಾಸಂಗ ಮಾಡಿ ನಂತರ ಮಣ್ಣಿಗೇರಿ ಮುರಾರ್ಜಿ ದೇಸಾಯಿ ವಸತಿ ಶಾಲೆಯಲ್ಲಿ ಆರನೇ ತರಗತಿಯಿಂದ ಹತ್ತನೇ ತರಗತಿವರೆಗೆ ವ್ಯಾಸಂಗ ಮಾಡಿ ಅಂದುಕೊಂಡಿದ್ದನ್ನು ಸಾಧಿಸುವ ಧೀಮಂತ ಬಾಲಕಿ. ಇಂತಹ ವಿದ್ಯಾರ್ಥಿನಿಗೆ ಇಂದು ಹುಕ್ಕೇರಿ ಸ್ವಾಮಿ ವಿವೇಕಾನಂದ ಶಾಲೆಯ ಅಧ್ಯಕ್ಷ ಅಶೋಕ್ ಪಾಟೀಲ್ ಹಾಗೂ ಎಲ್ಲ ಶಿಕ್ಷಕ ವೃಂದದಿಂದ ಸತ್ಕರಿಸಿ ಸನ್ಮಾನಿಸಿ ಗೌರವಿಸಲಾಯಿತು. ಇದೇ ವೇಳೆ ಕೊನ್ನೂರ್ ದಂಪತಿಗಳಿಂದ ಸ್ವಾಮಿ ವಿವೇಕಾನಂದ ಶಾಲೆಯ ಅಧ್ಯಕ್ಷ ಅಶೋಕ್ ಪಾಟೀಲ್ ಅವರಿಗೆ ಸತ್ಕರಿಸಿ ಸನ್ಮಾನಿಸಿದರು. ನಂತರ ಸಾಧನೆಗೈದ ಅಂಕಿತಾ ಕೊನ್ನೂರ್, ಸ್ವಾಮಿ ವಿವೇಕಾನಂದ ಶಾಲೆಯ ಅಶೋಕ್ ಪಾಟೀಲ್, ನಿವೃತ್ತ ಪ್ರೊಫೆಸರ್ ಪಿ ಜಿ ಕೊನ್ನೂರ್ ಮಾತನಾಡಿ, ಸಾಧನೆಗೆ ಅಂತಸ್ತಿಲ್ಲ, ಹಂಗಿಲ್ಲ, ಹಂಗಿದ್ದರೆ ಪ್ರತಿಭೆಯ ವಿಕಸನ ಆಗುವುದಿಲ್ಲ. ಆದರೆ ಸಾಧನೆಗೆ ಹಾಗೂ ಪ್ರತಿಭೆಗಳು ವಿಲೀನಗೊಂಡು ಖಚಿತ ದಾರಿಯಲ್ಲಿ ಸಾಗಲು ಸ್ಪಷ್ಟ ಗುರಿ ಜೊತೆಗೆ ಹಾರೈಸುವ ಗುರು ಇದ್ದರೆ ಅಂದುಕೊಂಡಿದ್ದನ್ನು ಮಾಡಿ ತೋರಿಸುವ ಮೂರೇಗೇನು ಸಾಕು ಎಂಬುದಕ್ಕೆ ಬಾಗಲಕೋಟೆಯ ಅಂಕಿತಾ ಬಸಪ್ಪ ಕೊನ್ನೂರ್ ಇದಕ್ಕೆ ಜ್ವಲಂತ ನಿದರ್ಶನ. ಇಂತಹ ಅದ್ಭುತ ಸಾಧನೆಗೆ ಅಭಿನಂದನೆಗಳ ಮಹಾಪೂರವೇ ಹರಿದು ಬಂದಿದೆ. ಸತತ ಅಭ್ಯಾಸ ಹಾಗೂ ಏಕಾಗ್ರತೆ ಇಟ್ಟು ತರಗತಿಯಲ್ಲಿ ಪಾಠ ಕೇಳೋದನ್ನು ಬಿಟ್ಟರೆ ಈ ಸಾಧಕಿ ಮತ್ಯಾವ ಪೂರಕ ಪರಿಕರಗಳನ್ನು ಬಳಸಿರಲಿಲ್ಲ ಅನ್ನೋದು ವಿಶೇಷ. ರಾಮಗೌಡ್ ಪಾಟೀಲ್, Prajarajya Kannada News, Hukkeri.
ಆಸೀನರಾದಂತಹ ಎಲ್ಲ ಡಿಗ್ನಿಟರೀಸ್ ಆಗಿರ್ಬೋದು, ಎಲ್ಲ ಆ, ನನ್ನ ಮುಂದೆ ಕೂತಿರ್ತಕ್ಕಂಥ ಎಲ್ಲ ಸ್ಟೂಡೆಂಟ್ಸ್ ಆಗಿರ್ಬೋದು, ನಮ್ಮ ಫ್ಯಾಮಿಲಿ ಆಗಿರ್ಬೋದು, ಎಲ್ಲರಿಗೂ ಕೂಡ ಮೊದಲನೇದಾಗಿ ನನ್ನ ನಮಸ್ಕಾರಗಳನ್ನ ತಿಳಿಸ್ತಾ, ಇಂದಿನ ದಿನ ಎಸ್ ಎಸ್ ಎಲ್ ಸಿ ಫಲಿತಾಂಶದಲ್ಲಿ ರಾಜ್ಯಕ್ಕೆ ಪ್ರಥಮ ಸ್ಥಾನ ಬಂದಿರೋದು ಎಲ್ರಿಗೂ ಕೂಡ ಸಂತಸಕರವಾದಂತಹ ಖುಷಿಯಾಗಿದೆ. ಸೊ ಆಗ್ಲೇ ನನ್ನ ದೊಡ್ಡಪ್ಪ ಅವರೆಲ್ಲ ಹೇಳ್ಬಿಟ್ಟಿದ್ದಾರೆ, ನಾನು ಹೇಳೋದಕ್ಕೆ ಏನು ಉಳಿದಿಲ್ಲ. ಸೊ ದೊಡ್ಡಪ್ಪ ಒಂದ್ ಮಾತು ಹೇಳಿದ್ರು, ನನ್ನ ತಂದೆ ತಾಯಿ ಪಟ್ಟಷ್ಟು ಶ್ರಮ ಪಟ್ಟಿಲ್ಲ ಅಂತ ಹೇಳಿದ್ರು. ಆದ್ರೆ ಆ ಮಾತು ಒಪ್ಕೊಳಕ್ ಆಗಲ್ಲ ಅನ್ಸುತ್ತೆ, ಯಾಕಂದ್ರೆ ಅವರು ಕೂಡ ಅವ್ರ ಎಜುಕೇಶನ್ ಹಳ್ಳಿನಲ್ಲೇ ಮಾಡಿದ್ದು. ಸೊ ಆ ಒಂದು ಕಾಲದಲ್ಲಿ ಸಾಕಷ್ಟು ಕಷ್ಟಗಳನ್ನ ಅವರು ಕೂಡ ಪಟ್ಟಿದ್ದಾರೆ.
ಅಷ್ಟು ಕಷ್ಟದಲ್ಲಿ ಓದಿ ಪ್ರೊಫೆಸರ್ ಆಗೋದು ಅಂದ್ರೆ ಏನು ಚಿಕ್ಕ ಮಾತಲ್ಲ. ಈಗಲೂ ಕೂಡ ನಮ್ಮೂರಲ್ಲೆಲ್ಲ ಹೇಳ್ತಾರೆ. ಆ ಒಂದು ಸಂದರ್ಭದಲ್ಲಿ ಆ ಒಂದು ಕಷ್ಟದಲ್ಲಿ ಓದಿ ಪ್ರೊಫೆಸರ್ ಆಗೋದು, ಅವರು ಅವ್ರಿಗೆ ಆ ಒಂದು ಡೆಡಿಕೇಶನ್ ಇತ್ತು. ಸೊ ಅದಕ್ಕಾಗಿ ಅವರು ಈ ರೀತಿಯಾದಂತಹ ಒಂದು ಸ್ಥಾನದಲ್ಲಿ ಇವತ್ತು ನಾವು ಅವ್ರನ್ನ ನೋಡ್ಬೋದು. ಸೊ ಅವರು ನಾನು ಚಿಕ್ಕಂದಿದ್ದಾಗ ಸರ್ ಹೇಳಿದಾಗ ಅಶೋಕ್ ಸರ್ ಒಂದು ಸಪೋರ್ಟ್ ನಿಂದ ಸ್ವಾಮಿ ವಿವೇಕಾನಂದ ಸ್ಕೂಲ್ ನಲ್ಲಿ ಎಲ್ ಕೆ ಜಿ ಮತ್ತು ಯು ಕೆ ಜಿ ನ ಓದಿದ್ದು. ಅದು ಕೂಡ ನನಗೆ ಬೆಸ್ಟ್ ಫೌಂಡೇಶನ್ ಆಗಿತ್ತು. ಯಾಕಂದ್ರೆ.
ಮಾಡಬೇಕಂತಕ್ಕಂಥ ಒಂದು ಆಸೆಯನ್ನು ಇಟ್ಕೊಂಡು ಕೊನ್ನೂರು ಸರ್ ಮುನ್ನುಗ್ಗಿದ್ರು. ಆ ಆಸೆಯನ್ನ ಅವರ ಸಹೋದರ ಮಕ್ಕಳಿಬ್ರು ಅದು ಈಡೇರಿಸಲ್ಲ. ಅದು ನಾವೆಲ್ಲರೇ ಕಣ್ಣಿಗೆ ಕಾಣ್ತದ. ಇವತ್ತು ಅದಕ್ಕೆ ಪ್ರೇರಣೆ ಅಥವಾ ಅದಕ್ಕೆ ಒಂದು ಉದಾಹರಣೆ ಅಂದ್ರೆ ಅಂಕಿತ. ತನ್ನ ದೊಡ್ಡಪ್ಪನ ಮನೆಯಲ್ಲಿದ್ದು ಪ್ರಾಥಮಿಕ ಶಿಕ್ಷಣ ಮುಗಿಸಿ ನಂತರ ತನ್ನ ಒಂದು ಸರ್ ಮಾರ್ಗದರ್ಶನ, ಕೊನ್ನೂರು ಸರ್ ಮಾರ್ಗದರ್ಶನ ಹಾಗೂ ಒಂದು ನವೋದಯ ಶಾಲೆಗೆ ಒಂದು ಅವರು ಏನಾದ್ರು ಆಯ್ಕೆಯಾಗಿ ಆ ಒಂದು ಶಾಲೆಗೆ ಸಹಿತ ಅವರು ಕೀರ್ತಿ ತಂದುಕೊಂಡ್ರು. ಇದು ಅಂತಿಂತ ಸಾಧನೆಯಲ್ಲ, ಬಹಳಷ್ಟು ನೋಡಬಹುದು. ಆ ಮಕ್ಕಳನ್ನ ನಾವು ಪ್ರಥಮ ರ್ಯಾಂಕ್ ರಾಜ್ಯಕ್ಕೆ ಪ್ರಥಮ ತರಬೇಕಂತಕ್ಕಂಥ ವಿಚಾರ ಎಲ್ ಕೆ ಜಿಯಿಂದ ಓದ್ತಕ್ಕಂಥ ಸಾಕಷ್ಟು ಆ ಮಕ್ಕಳ ಮೇಲೆ ಹಣವನ್ನು ವ್ಯಯ ಮಾಡ್ತಕ್ಕಂಥ, ಬೇರೆ ಬೇರೆ ರೀತಿ ಪದ್ಧತಿಗಳಲ್ಲಿ ಶಿಕ್ಷಣ ಕೊಡ್ತಕ್ಕಂಥ ಸಾಕಷ್ಟು ಪಾಲಕರು ಇವತ್ತು ಪಟ್ಟಣದಲ್ಲಿ ಬೇರೆ ಬೇರೆ ಭಾಗಗಳಿಲ್ಲ. ಆದ್ರೆ ಅಂತ ವಿಶೇಷವಾದಂತ ಯಾವುದೂ ಇಲ್ಲ. ತಂದೆ ತಾಯಿ ಪ್ರೇರಣೆ, ದೊಡ್ಡಪ್ಪನ ಒಂದು ಮಾರ್ಗದರ್ಶನ, ಅಲ್ಲಿ ಶಾಲೆಯ ಶಿಕ್ಷಕರ ಒಂದು ವಿದ್ಯೆಯನ್ನ ಕೊಡ್ತಕ್ಕಂಥ ಪದ್ಧತಿ ಮೂಲಕ ಅಂಕಿತ ಇವತ್ತು ರಾಜ್ಯಕ್ಕೆ ಆರುನೂರ ಇಪ್ಪತ್ತೈದು ಅಂಕಗಳ ಪೈಕಿ ಆರುನೂರ ಇಪ್ಪತ್ತೈದು ಅಂಕಗಳನ್ನು ಗಳಿಸಿ ಎಲ್ಲರಿಗೂ ಒಂದು ಕೀರ್ತಿ ತಂದುಕೊಡ್ತಾರೆ. ಒಂದು ಸಾಧನೆಯ ಒಂದು ಉದಾಹರಣೆ.
And respected teachers and my dear students. I am very happy. The President Ashok Patil has taken a lot of effort to establish this institute. Whether it is uh, fortunate, I don't know. My three children, means uh, my two daughters and uh, my brother daughter has studied in this school. ನನಗೆ ಏನೋ ಒಂದು ಋಣಾನುಬಂಧ ಇರ್ತದೆ. ಅಂದ್ರೆ ನಾವು ಯಾವುದೇ ಶಿಕ್ಷಣ ಸಂಸ್ಥೆಯಲ್ಲಿ ಶಿಕ್ಷಣ ಪಡಿಬೇಕಾದ್ರೆ ಒಂದು ಋಣಾನುಬಂಧ ಅಂತ. Whether you believe or not, I don't know, but I believe. Ashok Patil ನನ್ನ ಖಾಸ್ ಶಿಷ್ಯ ಆದ್ರೆ ನನ್ನ ಮಕ್ಕಳೆಲ್ಲ ಅವರಿಗೆ ವಿದ್ಯಾರ್ಥಿಗಳಾದರು. ಇದು ನಾನು ನಂಬತಕ್ಕಂಥ ಒಂದು ವ್ಯವಸ್ಥೆ. ಹುಕ್ಕೇರಿ ಪಟ್ಟಣದಲ್ಲಿ ಸುಸಜ್ಜಿತವಾಗಿ ಒಂದು ಶಿಕ್ಷಣ ಸಂಸ್ಥೆ ಕಟ್ಟೋದು ಬಹಳ ಕಷ್ಟ. ಯಾಕಂದ್ರೆ ಕುಡಿಯಾಕ ನೀರು ಸಿಗ್ಲಾರ್ದಂತ ಊರಲ್ಲಿ ಬಂದು ಆ ಆ ಶ್ರಮ ಏನು ಅನ್ನೋದು I have seen personally what has taken a lot of effort.